ಜನಸ್ನೇಹಿ ಪಿಎಸ್ಐ ರಾಹುಲ್ ಪಾವಡೆ ಅವರಿಗೆ ದೇವಲ ಗಾಣಗಾಪುರದಲ್ಲಿ ಬೀಳ್ಕೊಡುಗೆ. ಅಫಜಲಪುರ ತಾಲೂಕು ದೇವಲ ಗಾಣಗಾಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿ 2 ವರ್ಷಗಳಿಂದ ಯಶಸ್ವಿ ಕಾರ್ಯನಿರ್ವಹಿಸಿದ್ದ ರಾಹುಲ್ ಪಾವಡೆ ಅವರನ್ನ ವರ್ಗಾವಣೆಯ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ನೂತನ ಪಿಎಸ್ಐ ಶ್ರೀಮತಿ ಸಂಗೀತಾ ಶಿಂಧೆ ಅವರಿಗೆ ಸ್ವಾಗತ ಸಹ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ರೇವೂರ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀಮತಿ ವಾತ್ಸಲ್ಯ ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನ ಸಿಪಿಐ ಚನ್ನಯ್ಯ ಹಿರೇಮಠ ವಹಿಸಿದ್ರು. ಠಾಣೆಯಲ್ಲ ಪಾಠಶಾಲೆ ಮಾಡಿದ ಅಧಿಕಾರಿ. ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದ ಗ್ರಾಮೀಣ ಮುಖಂಡ ಮಾರುತಿ ಮೂರನೆತ್ತಿ ಅವರು, ರಾಹುಲ್ ಪಾವಡೆ ಅವರು ಅಧಿಕಾರ ಬಳಸಿಕೊಂಡು ಭಯ ಸೃಷ್ಟಿಸುವ ಬದಲು ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸಿ ಪೊಲೀಸರ ಪ್ರತಿ ಜನತೆಯ ಭಯವನ್ನ ದೂರ ಮಾಡಿದ್ದಾರೆ. ಠಾಣೆಗೆ ಬರುವವರನ್ನ ಎಫ್ಐಆರ್ ದಾಖಲಿಸದೆ ಬುದ್ಧಿವಂತರಾಗಿ ಮರಳಿಸುತ್ತಿದ್ರು ಎಂದು ಹೇಳಿದರು.
ಅವರು 2 ವರ್ಷದಾಗ ನಡ್ಕೊಂಡಿರೋದು ಒಂದು ಅವ್ರ ಪ್ರೀತಿ ವಿಶ್ವಾಸ ಅನ್ನೋದೇ. ಪೊಲೀಸ್ ಸ್ಟೇಷನ್ ಅಂದ್ರ ಎಲ್ಲರೂ ಕಂಪೌಂಡ್ ಹೊರಗಿನಿಂದ ನೋಡೋದೇ ರಾಟಿ ಅದ ಎಲ್ಲರಿಗೆ. ನಾನು ಈ ಊರಲ್ಲಿ ಹುಟ್ಟಿ ನನ್ನ ವಯಸ್ಸು 63, 64ನೇ ರನ್ನಿಂಗ್ ಅದ. ಆದ್ರೆ ಇಂಥ ಈ ಸ್ಟೇಷನ್ಕ ಇಷ್ಟೊಂದು ಒಳ್ಳೆ ರೀತಿಯಿಂದ ಒಂದು ಪಾಠಶಾಲೆ ಅನ್ನಂಗೆ ಎಲ್ರಿಗೂ ಬೋಧನೆ ಮಾಡಿ, ಯಾವುದೇ ರೀತಿಯಿಂದ ಎಷ್ಟೋ ಕೇಸ್ಗಳಾಗ್ತಿದ್ವು. ನಾವು ನೋಡ್ದಂಗೆ ಯಾರೋ ಒಂದು ಕೇಸ್ ಮಾಡಿ ಬಂದ್ರು ಅದಕ್ಕೊಂದು ಎಕ್ಸ್ಟ್ರಾ ಸೇರಿಸಿ ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸ್ ಮಾಡೋದೇ ರಾಟಿ ಅದ ಎಲ್ಲರಿಗೆ. ಆದ್ರೆ ರಾಹುಲ್ ಸಾಹೇಬರು ಬಂದ ಮೇಲೆ ಈ ಕೇಸ್ ಆಗುವಂಥದ್ದು ಎಲ್ಲ ಇಳಿಮುಖ ಅದು. ಅವರು ಸಣ್ಣ ಹುಡುಗರ ಸಂಗಟ ಸಣ್ಣ ಹುಡುಗರಾಗಿರ್ತಿದ್ರು, ಮತ್ತ ವಯಸ್ಸಿದ್ದ ವಯಸ್ಸಿನ ವಯಸ್ಕರ ಜೊತೆ ವಯಸ್ಕರಾಗಿರ್ತಿದ್ರು. ಬುದ್ಧಿ ಇರ್ಲಾರ್ದವ್ರಿಗೆ ತಿಳಿಸಿ ಒಂದು ಅರ್ಧ ಗಂಟೆ ಕುಂದ್ರಿಸಿ ತಾವು ಹೇಳ್ತಿದ್ರು. ಈ ಗಾಣಗಾಪುರ
ನ್ಯಾಯದ ದೇವಾಲಯವಾಯಿತು ಠಾಣೆ. ದತ್ತಾತ್ರೇಯ ದೇವಸ್ಥಾನದ ಸಿಬ್ಬಂದಿ ದತ್ತು ನಿಂಬರ್ಗೆ ಅವರು, ರಾಹುಲ್ ಪಾವಡೆ ಅವರು ದೇವಾಲಯದ ಶಾಂತಿ ಮತ್ತು ಬಂದೋಬಸ್ತ್ಗಾಗಿ ಸದಾ ತಾತ್ವಿಕವಾಗಿ ಬೆನ್ನೆಲುಬಾಗಿ ನಿಂತಿದ್ರು. ಅವರ ನೇತೃತ್ವದಲ್ಲಿ ಠಾಣೆ ನ್ಯಾಯದ ದೇವಾಲಯದಂತೆ ಆಯಿತು ಎಂದು ಕೃತಜ್ಞತೆ ಸೂಚಿಸಿದ್ರು.
ಪುರದಲ್ಲಿ PSI ಸಾಹೇಬರು ಬಂದು ಹೋಗಿದ್ದಾರೆ. ಆದ್ರೆ ರಾಹುಲ್ ಸರ್ ಬಂದ ಮೇಲೆ ನನಗೆ ಒಂದೇ ಒಂದು ಇಲ್ಲಿ ಅರ್ಥ ಆಗಿದೆ, ಅವ್ರ ಸಂಗಟ ಕೂಡಿ ನಾನು ಕೆಲಸ ಮಾಡಿದ್ದಕ್ಕಾಗಿ ಇನ್ನೂ ಏನೇನ್ ಡೆವಲಪ್ಮೆಂಟ್ ಮಾಡಬೇಕು. ಅವರು ಇಷ್ಟೊಂದು ಚತುರ ಮೈಂಡ್ ಸೆಟ್, ಈ ತರ ಹಿಂಗ್ ಮಾಡಮ್ ಡಿಯಲ್, ಇದು ಹಿಂಗ್ ಮಾಡಮ್ ಡಿಯಲ್ ಅಂತ, ಎಸ್ ಸರ್, ಎಸ್ ಸರ್ ಅವ್ರು ಅಂದಿದ್ದಕ್ಕಾಗಿ ನನಗೆ ಇನ್ನೂ ಹೇಗ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಆಟೋಮೆಟಿಕ್ಲಿ ನನ್ನ ಮೈಂಡ್ ಅಲ್ಲಿ ಕೂಡ ಬರ್ತಾ ಇದೆ. ಆದ್ರೆ ನಮ್ಮ ಟೆಂಪಲ್ ಸಲುವಾಗಿ ಅವರು ದುಡ್ದಿದ್ದು ಎಷ್ಟೊಂದು ದುಡಿದಿದ್ದಾರೆ ಅಂತ ಅದು ಹೇಳೋಕ್ಕೂ ಶಬ್ದ ಇಲ್ಲ. ಮಾನ್ಯ CPI ಸಾಹೇಬರು ಕೂಡ ಪ್ರತಿ ಹುಣ್ಣಿಮೆಗೂ ಕಾಲ್ ಮಾಡಿ ಕೇಳ್ತಾ ಇದ್ರು, ಏನ್ ಬಂದೋಬಸ್ತ್ ಮಾಡಿದಿರಿ, ಲೈಟಿನ ವ್ಯವಸ್ಥೆ ಆಯ್ತು ಸರ್, ಎಲ್ಲ ಮಾಡಿದೀವಿ ಸರ್, ರಾಹುಲ್ ಸರ್ ನಾವು ಕುಡ್ಕೊಂಡು ಅಂತ. ಆದ್ರೆ ಒಂದು ಖುಷಿ ಆಗುತ್ತೆ, ರಾಹುಲ್ ಸರ್ ಬಂದ್ಮೇಲೆ ಇಲ್ಲಿ ನಮ್ಮ ಗಾಣಗಾಪುರದಲ್ಲಿ ಇದೊಂದು ಪೊಲೀಸ್ ಸ್ಟೇಷನ್ ಅಲ್ಲ, ಇದೊಂದು ನ್ಯಾಯ ದೇವತೆ ಇತ್ತು ಅಂತ ಇಲ್ಲ. ಯಾಕಂದ್ರೆ ಅಷ್ಟೊಂದು ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ರು. ಬರೇ ಜಗಳ ಆಗ್ಲಿ ಅಥವಾ ಗಲಾಟೆ ಆಗ್ಲಿ, ಕೇಸ್ ಆಗ್ಲಿ, ಕೋರ್ಟ್ ಆಗ್ಲಿ ಅಂತ ಮಾಡಿಲ್ಲ. ಬಂದವ್ರಿಗೆ ತಿಳಿಸಿ ಹೇಳಿ ಇಲ್ಲಿಂದಿಲ್ಲೇ ಬಗೆಹರಿಸಿ ಕಳಿಸ್ತಾ ಇದ್ರು. ಜನರು ಕೂಡ ಖುಷಿ ಖುಷಿಯಿಂದಾಗಿ ಮನೆಗೆ ಮಾಡ್ತಾ ಇದ್ರು. ಇದೊಂದು ಮಾಡಿದಕ್ಕಾಗಿ ಹೆಮ್ಮೆ.
ಸಹೋದರ ಸಮಾನ ಸಂಬಂಧ ಪಿಎಸ್ಐ ವಾತ್ಸಲ್ಯ. ಪಿಎಸ್ಐ ವಾತ್ಸಲ್ಯ ಅವರು ಭಾವುಕವಾಗಿ ಮಾತನಾಡುತ್ತಾ, ರಾಹುಲ್ ಪಾವಡೆ ನನ್ನ ತಮ್ಮನಂತೆ. ನಾನು ರಜೆಯಲ್ಲಿ ಇದ್ದಾಗ ಅವರೇ ನನ್ನ ಸ್ಥಳದಲ್ಲಿ ಎಲ್ಲ ವಿಚಾರಗಳನ್ನು ನಿರ್ವಹಿಸಿದ್ರು. ಅಧಿಕಾರವು ತನ್ನದಾಗಿಲ್ಲದಾದರೂ ಸಹ ತಮ್ಮದಾಗಿಯೇ ತೆಗೆದುಕೊಂಡು ಕೆಲಸ ಮಾಡುವುದು ಅವರ ಒಳ್ಳೆಯ ಗುಣ ಎಂದು ಪ್ರಶಂಸಿಸಿದ್ರು.
10 ಸರಿ ಹೇಳೋಣ, ನನಗೆ ಇನ್ನೊಮ್ಮೆ ಯಾರು ಯಾರು ಅಂತ ಗೊತ್ತಿಲ್ಲ, ಬಟ್ ಹೆಸರು ಬರ್ತದೆ. ಅಂದ್ರೆ ಅಷ್ಟು ದೊಡ್ಡ ಕುಟುಂಬ, ಅಷ್ಟು ದೊಡ್ಡ ಕುಟುಂಬ, ಎಲ್ಲರ ಹೆಸರು ಗೊತ್ತದ. ಅಂದ್ರೆ ರಿಲೇಷನ್ ಯಾರು ಏನಂದ್ರೆ ಕನ್ಫ್ಯೂಷನ್. ಅಂದ್ರೆ ಅಷ್ಟು ಒಂದು ಫೋಟೋ ಫ್ರೇಮ್ ಹಿಡ್ಸಲ್ಲ, ಅಷ್ಟು ದೊಡ್ಡ ಫ್ಯಾಮಿಲಿ ಅವ್ರದ್ದು. ಹಾಗಾಗಿ ಅವ್ರ ತಂದೆ ತಾಯಿ, ಅವ್ರ ಫ್ಯಾಮಿಲಿ ಆಶೀರ್ವಾದ ಅವ್ನ ಮ್ಯಾಗ ಭಾಳ ಅದ. ಅದಕ್ಕೆ ಅವ್ರಿಗೂ ಕೂಡ ಸ್ಪೆಷಲಿ ನಮಗೂ ಪರಿಚಯ ಆದ್ರು. ಅವರು ಫ್ಯಾಮಿಲಿ ಬಗ್ಗೆ ಎಲ್ಲ ಪರಿಚಯ ಮಾಡ್ಸನು. ನಾವು ಅವ್ರ ಜೊತೆ, ನಾವು ಅವ್ರಿಗೆ ಫ್ಯಾಮಿಲಿ ಅಂತೆ. ಅವ್ರು ನನಗೆ ಯಾವಾಗಲೂ ಮನೆ ಹೆಣ್ಮಗಳಂತ ಟ್ರೀಟ್ ಮಾಡಿದ್ದಾರೆ ಇವತ್ತಿಗೂ ಕೂಡ. ಅದೇ ರೀತಿಯಾಗಿ ನಮ್ದು ರೇವೂರು ಠಾಣೆ ಯಾವುದೇ ಪ್ರಕರಣ ನಾನು ರಜೆ ಹೋದಾಗಿದ್ದಾಗ ಅಲ್ಲಿ ಯಾವಾಗೇ ಅಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಆಗಿತ್ತು ನಾ ರಜೆ ಇದ್ದವಾಗ. ಬೇರೆ ಪೊಲೀಸ್ ಸ್ಟೇಷನ್ ಕೆಲಸ ನಾವ್ಯಾಕೆ ಮಾಡ್ಬೇಕಪ್ಪ ಅಂತ ಅನ್ಕೋಬಹುದು, ಬಟ್ ರಾಹುಲ್ ಹಂಗಲ್ಲ, ಇಮಿಡಿಯೇಟ್ ಬಂದು ಅದು ಕೇಸ್ ನಮ್ಮ ಸರ್ಕಲ್ ವ್ಯಾಪ್ತಿದ ಅಂದ್ರೆ ನಮ್ಮ ಸ್ಟೇಷನ್ ಕೆಲಸನೇ ಅನ್ಕೊಂಡು ಇಮಿಡಿಯೇಟ್ ವಿತಿನ್ 4 ಗಂಟೆಯಲ್ಲಿ ಅದನ್ನು ಟ್ರೇಸ್ ಮಾಡಿದ್ರು. ರಾಹುಲ್ ಮತ್ತು CPI sir ನೇತೃತ್ವದಲ್ಲಿ ಅದನ್ನು ಇಮಿಡಿಯೇಟ್ ಆಗಿ ಮಾಡಿದ್ರು. ಹಾಗಾಗಿ ರಾಹುಲ್ ಒಂದು ಅನ್ಯೋನ್ಯತೆಯಿಂದ ಎಲ್ಲರ ಜೊತೆ ಇರೋದು ಒಂದು ನಾವು ನಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ಕೋಬೇಕು.
ಸಹಕಾರ ಕೇಳಿದ ನೂತನ ಪಿಎಸ್ಐ ಶಿಂಧೆ. ನೂತನವಾಗಿ ಭದ್ರತಾದಾಯಿತ ಪಿಎಸ್ಐ ಶ್ರೀಮತಿ ಸಂಗೀತಾ ಶಿಂಧೆ ಅವರು ಮಾತನಾಡುತ್ತಾ, ಪಾವಡೆ ಸರ್ ಅವರಿಗೆ ನೀಡಿದ ಸಹಕಾರ ನನಗೂ ನೀಡಿ. ದಕ್ಷಿಣ ವೃತ್ತದ ಸಿಪಿಐ ಹಿರೇಮಠ ಅವರ ಕೈಯಲ್ಲಿ ಕೆಲಸ ಮಾಡಲು ನನಗೂ ಆಸೆ ಇತ್ತು. ಈಗ ಆ ಕನಸು ನನಸಾಗಿದೆ ಎಂದು ಹೇಳಿದರು.
ಮುಂಚೆಯಿಂದ ಇವನ್ ಮಹಿಳೆಯರಾಗ್ಲಿ ಜೆಂಟ್ಸ್ ಆಗ್ಲಿ ಎಲ್ಲರ ಜೊತೆ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ನನಗೆ ಅವ್ರು ಯಾರಂತ ಪರಿಚಯ ಇರ್ಲಿಲ್ಲ ಮುಂಚೆ, 2 ವರ್ಷಕ್ಕಿಂತ ಬಿಫೋರ್. ನಾನು ಅವ್ರಿಗೆ ಕಾಲ್ ಮಾಡಿದಾಗ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿದ್ರು. ಅವಾಗ ಗೊತ್ತಾಯ್ತು ರಾಹುಲ್ ಸರ್ ತುಂಬಾ ವೆರಿ ಗುಡ್ ಜೆಂಟಲ್ ಮ್ಯಾನ್ ಇದ್ದಾರೆ ಅಂತ ಗೊತ್ತಾಯ್ತು. ಸೊ ಅವರನ್ನ ನಾವು ತುಂಬಾ ಜನ ವಾತ್ಸಲ್ಯ ಮೇಡಮ್ ಅವ್ರು ಹೇಳ್ದಂಗೆ ತುಂಬಾ ಮೇನ್ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿದ್ರು ಮೇಡಮ್ ಅವರು. ಸರ್ ಬಗ್ಗೆ ನಾವು ಯಾರು ಮಾತಾಡೋಷ್ಟು ಯಾರು ಬಿಟ್ಟೇ ಇಲ್ಲ. ನೀವೆಲ್ಲ ಎಲ್ಲರೂ ನೀವೇ ಮಾತಾಡ್ಬಿಟ್ಟಿದ್ದೀರಿ, ಏನಂತ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಸೊ ಅವ್ರದ್ದು ನೇಚರ್ ತುಂಬಾ ಒಳ್ಳೇದಿದೆ. ಅವರಿಗೆ ಹುಣಸ್ಗೆ ಟ್ರಾನ್ಸ್ಫರ್ ಆಗಿದೆ. ದೇವರವರಿಗೆ ಒಳ್ಳೆಯ ಮುಂದೆ ಹುದ್ದೆ ಪ್ರಮೋಷನ್ ಆಗ್ಲಿ, ಅಲ್ಲಿ ಹೋಗಿ ಚೆನ್ನಾಗಿ ಅವ್ರು ಡ್ಯೂಟಿ ಮಾಡ್ಲಿ ಅಂತ ಹಾರೈಸ್ತೀವಿ. ಮಾನ್ ತುಂಬಾ ಇಂಪಾರ್ಟೆಂಟ್ ಆದ್ರೆ ನಮ್ಮ CPI sir ಬಗ್ಗೆ, ಅವ್ರ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ ಮುಂಚೆ. ಏನಂತಂದ್ರೆ ಅವರು ತುಂಬಾ ಒಳ್ಳೆ ಸ್ವಭಾವದವ್ರು. ಮೇಲೆ ಒಂದು ಗುರುವಿನ ಆಶೀರ್ವಾದ ಇದ್ರೆ ತಳಗೆ ಶಿಷ್ಯ ಏನ್ ಮಾಡಿದ್ರು ಯಾರಿಗ್ ಗೊತ್ತಾಗಲ್ಲಂತೆ. ಅಷ್ಟು ಒಳ್ಳೆ CPI sir ಇದ್ದಾರೆ. ನಾವೆಲ್ಲ ಪಡೆದಿದೀವಿ ಅಂದ್ರೆ ನಾವೆಲ್ಲ ಪುಣ್ಯವಂತರು. ಸಾಹೇಬ್ರು, ನೀವು ಬಂದಿದ್ದು ನಮ್ಗೆ ತುಂಬಾ ಪುಣ್ಯ ಫೀಲ್ ಆಗುತ್ತೆ. ನಾನು ಆಕ್ಚುಲಿ ತುಂಬಾ ವರ್ಷದಿಂದ ಸಾಹೇಬ್ರ ಕೈಗಳಿಗೆ ಕೆಲಸ ಮಾಡ್ಬೇಕಂತ ಅನ್ಕೋತಾ ಇದ್ದೆ, ಅದು ಇವಾಗ ಸಾಧ್ಯ ಆಗಿದೆ. ಸೊ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದು ನಿಜ ಆಗಿದೆ. ಆ ದೇವರಂದ್ರೆ ದತ್ತ ಮಹಾರಾಜರ ಹತ್ರನೇ ನಾ ಪ್ರಾರ್ಥನೆ ಮಾಡಿದ್ದೆ, ಅದೇ ನಿಜವಾಗಿ ಬಂದಿದೆ. ಸೊ ಸಾಹೇಬ್ರ ಹತ್ರ ಬಂದಿದ್ದು ನಂಗೆ ತುಂಬಾ ಖುಷಿ ಆಗಿದೆ. ಸರ್ ನಿಜವಾಗ್ಲೂ ತುಂಬಾ ಗಾಡ್ ಫಾದರ್ ಇದ್ದಂಗೆ, ಅವ್ರೊಂಥರ ದೇವ್ರ ಇದ್ದಂಗೆ. ಅವ್ರ ಹತ್ರ ಯಾರೇ ಇರ್ಲಿ, ತುಂಬಾ ಎಂತ ತಪ್ಪು
ಭಾವುಕವಾಗಿ ವಿದಾಯಿಸಿದ ಪವಾಡೆ. ಬೀಳ್ಕೊಡುಗೆಯ ಕೊನೆಯ ಭಾಗದಲ್ಲಿ ಮಾತನಾಡಿದ ಪಿಎಸ್ಐ ರಾಹುಲ್ ಪಾವಡೆ ಅವರು ಭಾವುಕವಾಗಿ, ದೇವಲ ಗಾಣಗಾಪುರ ಗ್ರಾಮಸ್ಥರು, ಸಿಪಿಐ ಮತ್ತು ಸಿಬ್ಬಂದಿಯ ಬೆಂಬಲದಿಂದ ನಾನು 2 ವರ್ಷ ಕಾರ್ಯನಿರ್ವಹಿಸಿದ್ದೇನೆ. ನೂತನ ಪಿಎಸ್ಐ ಶಿಂಧೆ ಮೇಡಂಗೂ ಸಹಕಾರ ನೀಡಿ ಎಂದು ಮನವಿ ಮಾಡಿದ್ರು. ಅಲ್ಲದೆ ಸಿಬ್ಬಂದಿಗೆ ಆರೋಗ್ಯದ ಕಡೆ ಗಮನಹರಿಸುವಂತೆ ಸಲಹೆ ನೀಡಿದ್ರು.
ಸಮ್ ನೆಗೆಟಿವ್ಸ್ ಇರ್ತಾವ, ಎಲ್ಲದಕ್ಕೆ ಸಹಕಾರ ನೀಡಿರ್ತಕ್ಕಂತಹ ಅಫಜಲ್ಪುರ ಮತಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಇಲಾಖೆಯ ಉನ್ನತ ಅಧಿಕಾರಿಗಂತ SP ಸಾಹೇಬರು, ಅಡಿಷನಲ್ SP ಸಾಹೇಬರು, ಎಲ್ಲ DSP ಸಾಹೇಬರು ಉತ್ತಮ ರೀತಿಯಲ್ಲಿ ಸಹಕಾರ ನೀಡಿದ್ದಕ್ಕೆ ಒಂದೇನೋ ಸಕ್ಸಸ್ ಅಂತ ನಾವು ಕಂಡಿರ್ತೀವಿ. ಅದೇ ರೀತಿ ನಮ್ಮ CPS ಸಾಹೇಬ್ರ ಬಗ್ಗೆ ನಾನು ಇದು ಫೋರ್ತ್ ಇಯರ್ ನಾನು ಮಾಡ್ತಿರೋ CPS sir ಅಂಡರಲ್ಲಿ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ. ಮನೆ ತಮ್ಮನಕ್ಕಿಂತ ಹೆಚ್ಚಾಗಿ ನನಗೆ ವೈಯಕ್ತಿಕವಾಗಿ ಆಗಲಿ, ವೃತ್ತಿ ಜೀವನದಲ್ಲಿ ಆ ರೀತಿ ಮಾರ್ಗದರ್ಶನವನ್ನು ಹಾಗೂ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಸಹೋದರಿ ಸ್ಥಾನದಲ್ಲಿರ್ತಕ್ಕಂತಹ ವಾತ್ಸಲ್ಯ ಮೇಡಮ್ ಸಹ ಎಲ್ಲ ರೀತಿಯ ಇವಾಗ ದೇವರಪುರ ಪೊಲೀಸ್ ಠಾಣೆಗೆ ಆಗಮಿಸಿರ್ತಕ್ಕಂತಹ ಮೇಡಮ್ ಅವರಿಗೂ ಸಹ ನಮ್ಮ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ನಮಗೆ ಯಾವ ರೀತಿ ಸಹಕಾರ ನೀಡಿರಿ, ಅದೇ ರೀತಿ ಅವರಿಗೂ ಸಹಕಾರ ನೀಡ್ರಿ. ಗ್ರಾಮಸ್ಥರು ಒಳ್ಳೆಯ ಸಹಕಾರ ನೀಡ್ತಾರಂತ ಒಂದು ಒಳ್ಳೆ ಭರವಸೆ ಇದೆ. ಹಾಗೂ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರವರು ವೃತ್ತಿ ಜೀವನದ ಜೊತೆಗೆ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ, ಆರೋಗ್ಯ ಮತ್ತು ತಮ್ಮ ಕುಟುಂಬದ ಬಗ್ಗೆ ವಿಚಾರ ಮಾಡಿ ಒಳ್ಳೇದಾಗಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. Thank you.
ಶಾಲು ಸನ್ಮಾನ ನೆನಪಿನ ಕೊಡುಗೆ. ಈ ಸಂದರ್ಭದಲ್ಲಿ ಠಾಣೆ ಸಿಬ್ಬಂದಿ ರಾಹುಲ್ ಪವಾಡೆ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಬೀಳ್ಕೊಡಲು ಹಾಜರಾದ್ರು. ದೇವಲ ಗಾಣಗಾಪುರ ವತಿಯಿಂದ ಗ್ರಾಮಸ್ಥರು ಕೂಡ ಶಾಲು ಹೊದಿಸಿ ಗೌರವಿಸಿದ್ರು. ಕಾರ್ಯಕ್ರಮದಲ್ಲಿ ರೇವೂರು ಠಾಣೆಯ ಸಿಬ್ಬಂದಿ, ದೇವಲ ಗಾಣಗಾಪುರ ಠಾಣೆಯ ಪೊಲೀಸರು ಹಾಗೂ ವಿವಿಧ ಗ್ರಾಮಸ್ಥರು ಭಾಗವಹಿಸಿದ್ರು.
ವರದಿ ಇಮ್ರಾನ್ ಮನಿಯಾರ, ಅಫಜಲಪುರ.
ಇವತ್ತಿನ ದಿವಸ ಅವರ ಒಂದು ರಕ್ಷಣೆ ಇದ್ದಿದ್ದಿಲ್ಲ ಅಂದ್ರೆ ಇವತ್ತಿನ ದಿವಸ ನನಗನ್ನಿಸ್ತಾ ಇದೆ, ಈ ರೋಡ್ ಮೇಲೆ ಯಾರು ಬಂಗಾರ ಬೆಳೆ ಇಟ್ಕೊಂಡು ಹೆಣ್ಣು ಮಕ್ಕಳು ತಿರುಗಲಾರ್ದಂಥ ಪರಿಸ್ಥಿತಿ ಕೂಡ ಬರ್ತಾ ಇದೆ. ಆದ ಕಾರಣ ಅದಕ್ಕೆ ನಾವು ಕೂಡ.